ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ ಕ್ಷೇತ್ರದಲ್ಲಿ ಸಂಸದರಾಗಿ ಉತ್ತಮವಾದ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ದಿಂಗಾಲೇಶ್ವರ ಸ್ವಾಮೀಜಿ ಚುನಾವಣೆಗೆ ನಿಲ್ಲುತ್ತೇನೆಂದು ಎಲ್ಲೂ ಹೇಳಿಲ್ಲ. ಹಾಗೇನಾದರೂ ಇದ್ದರೆ ಅದನ್ನು ಸರಿಪಡಿಸುವ ಕೆಲಸ ಮಾಡುತ್ತೇವೆಂದು ಶಾಸಕ ಮಹೇಶ್ ತೆಂಗಿನಕಾಯಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಹ್ಲಾದ್ ಜೋಶಿ ಅವರು ಯಾವುದೇ ಸಮಾಜ ಎನ್ನದೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಕೆಲಸ ಮಾಡಿದ್ದಾರೆ. ಲಿಂಗಾಯತರ ಟಿಕೆಟ್ ವಿಚಾರಕ್ಕೆ ಬಂದರೆ 7 ವಿಧಾನಸಭಾ ಕ್ಷೇತ್ರದಲ್ಲಿ ಲಿಂಗಾಯತರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಲಿಂಗಾಯತರಿಗೆ ಯಾವುದೇ ರೀತಿಯ ಅನ್ಯಾಯ ಆಗಿಲ್ಲ ಎಂದರು.
ನೋಡಿ, ನನಗೆ ತಮ್ಮ ಮಾಧ್ಯಮದಲ್ಲಿ ನೋಡಿರೋ ಪ್ರಕಾರ ಮತ್ತು ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ನೋಡಿರೋ ಪ್ರಕಾರ ಅವ್ರು ಇನ್ನೂ ಕೂಡ ಎಲ್ಲಿನೂ ಆ ರೀತಿಯಾದಂಥ ಹೇಳಿಲ್ಲ, ನಾನು ನಿಲ್ತೇನೆ ಬಲ್ತೇನೆ ಅಂತಕ್ಕಂಥ ಹೇಳಿಕೆಯನ್ನು ಹೇಳಿಲ್ಲ. ನಾವು ಈಗೂ ಕೂಡ ಅಷ್ಟೇ ಸ್ಪಷ್ಟವಾಗಿದ್ದೇವೆ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಈ ಕ್ಷೇತ್ರದಲ್ಲಿ ಒಬ್ಬ ಉತ್ತಮ ಆಡಳಿತವನ್ನು ನಡೆಸುವಂತಕ್ಕದ್ದಾಗಿದೆ. ಭಾಳ ಅಭಿವೃದ್ಧಿಶೀಲ ಕ್ರಿಯಾಶೀಲ ಸಂಸದರಾಗಿ ಸಚಿವರಾಗಿ ಇಡೀ ಕ್ಷೇತ್ರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಅವರೆಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರನ್ನೂ ಕರ್ಕೊಂಡು ಒಂದು ಟೀಮ್ ಆಗಿ, ನಾನು ಅನ್ನೋಕ್ಕಿಂತ ನಾವು ಅನ್ನತಕ್ಕಂಥ ನಿಟ್ಟಿನಲ್ಲಿ ಪ್ರಹ್ಲಾದ್ ಜೋಶಿಯವರು ಎಲ್ಲರನ್ನು ಸೇರಿಸ್ಕೊಂಡು ಕರ್ಕೊಂಡು ಒಂದು ಸಮಾಜ ಎರಡು ಸಮಾಜ ಎಲ್ಲ ಸಮಾಜದವ್ರನ್ನು ಕೂಡ ವಿಶ್ವಾಸಕ್ಕೆ ತೆಗೆದು ಹೊರಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆ ರೀತಿ ತಪ್ಪು ಗ್ರಹಿಗಳು ಏನೇ ಆದರೂ ಗುರುಗಳಿಗಾಗಿದ್ದರೆ ಡೆಫಿನೆಟ್ಲಿ ನಾವು ಹೋಗಿ ಅವ್ರ ಜೊತೆ ಮಾತಾಡಿ ಅವನ್ನ ಬಗೆಹರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಅವ್ರು ಬಗೆಹರಿಯೋ ಲಕ್ಷಣ ಕಾಣ್ತಿಲ್ಲ ಸರ್. ನಾನು ಒಟ್ಟು ನನ್ನ ಅಜೆಂಡಾ ಜೋಶಿ ಅವರನ್ನು ಸೋಲಿಸೋದೇ ಒಂದೇ ಗುರಿ ನಂದು ಅಂತ ಹೇಳ್ತಿದ್ದಾರೆ ಸರ್.
ನೋಡಿ, ಆ ರೀತಿಯಿಂದ ಏನಾಗಿದೆ ಸಮಸ್ಯೆ ಅನ್ನೋದು ನಮ್ಗೆ ಯಾರಿಗೂ ಅದ್ರ ಮಾಹಿತಿ ಸಂಪೂರ್ಣ ಇಲ್ಲ. ಈಗ ಗುರುಗಳಿಗೆ ಆ ರೀತಿಯಾದ ಏನೋ ತಪ್ಪ ಗ್ರಹಿಕೆ ಆಗಿತ್ತಂದರೆ ಅವ್ರು ಹೇಳಿದ್ರೆ ಅಂದ್ರೆ ನಾವು ಡೆಫಿನೆಟ್ಲಿ ಹೋಗಿ ನಾವು ಮಾಡ್ತೇವೆ. ಯಾಕಂದರೆ ಇಲ್ಲಿ ಲಿಂಗಾಯತರು ಅಂತಕ್ಕಂಥದ್ದನ್ನು ನೋಡಿ, ನಾವೀಗ 8ರಲ್ಲಿ ಒಂದು ವಿಧಾನಸಭಾ ಹೊರತುಪಡಿಸಿದ್ರೆ 7 ವಿಧಾನಸಭಾ ಕ್ಷೇತ್ರದಲ್ಲಿ ಲಿಂಗಾಯತರು ಅದೇವೆ ನಾವು. ಇಲ್ಲೆಲ್ಲನೂ 4 ಜನ ಇದ್ದಂಥ ಶಾಸಕರು ಲಿಂಗಾಯತರ ಶಾಸಕರಿದ್ದೇವೆ. ಉಳಿದ 3 ಕ್ಷೇತ್ರದಲ್ಲಿ ಕೊಟ್ಟಿದ್ದು ಲಿಂಗಾಯತರಿಗೆ ಕೊಟ್ಟಿದ್ವಿ. ಹೀಗಾಗಿ ಆ ರೀತಿಯಾದಂಥ ತಾರತಮ್ಯ ಇರಂಗಿಲ್ಲ. ಇವತ್ತು ಚುನಾವಣೆ ನಿಲ್ತಕ್ಕಂಥ ವ್ಯಕ್ತಿ ಎಲ್ಲ ಸಮಾಜ ಬೇಕಾಗತ್ತೆ ನಮಗೆ. 1, 2, 3 ಸಮಾಜ ಅನ್ನೋಂಥದ್ದಿಲ್ಲ, ಎಲ್ಲ ಸಮಾಜಗಳ ಮತವನ್ನು ತೆಗೆದುಕೊಂಡಾಗ ಮಾತ್ರ ನಾವು ಚುನಾಯಿತರಾಗಲಿಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಕೆಲಸ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಸರ್, ಈಗ ಅವರು ಎತ್ತಿರೋ ಪ್ರಮುಖ ವಿಷಯ ಏನಂದ್ರೆ.